ಹಾಯ್, ಎಲ್ಲರಿಗೂ ನಮಸ್ಕಾರ. ಯಾರಿವರು, ಯಾಕೆ ಎಲ್ಲರಿಗೂ ನಮಸ್ಕಾರ ಹೇಳ್ತಾ ಇದ್ದಾರೆ? ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದ್ರಿಂದ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ನನ್ನ ಹೆಸರು ಶ್ವೇತಾ. ಫಸ್ಟ್ ಟೈಮ್ ಇದು ಕ್ಯಾಮ್ರಾ ಮುಂದೆ ಈ ರೀತಿ ಮಾತಾಡ್ತಾ ಇರೋದು. ಹೇಗೆ ಏನು ಅನ್ನೋದು ಒಂದು ಯೋಚನೆಯಲ್ಲಿ ಏನ್ ಮಾತಾಡ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸೊ ವಿಚಾರ ಏನು ಅಂದ್ರೆ, ಯೂಟ್ಯೂಬ್ ಚಾನಲಲ್ಲಿ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿಯೊಬ್ರು ಏನಾದ್ರೂ ಒಂದು ಅಪ್ಲೋಡ್ ಮಾಡೋದು, ಒಂದು ಸಂದೇಶ ಕೊಡೋದಾಗ್ಲಿ, ಅವರ ಅನುಭವನ ಹಂಚ್ಕೊಳ್ಳೋದಾಗ್ಲಿ, ಅವರಿಗೆ ತೋಚಿದ್ದನ್ನ ಅವರು ಅವರ ಒಂದು ಟ್ಯಾಲೆಂಟ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾ ಬರ್ತಾರೆ. ಅದೇ ರೀತಿ ನನ್ನಲ್ಲಿ ಒಂದು ಕೆಲವೊಂದು ಸಣ್ಣ ಪುಟ್ಟ ವಿಚಾರಗಳು ಇದ್ದಲ್ಲಿ ನಿಮ್ಗೆ ನಾನು ಶೇರ್ ಮಾಡ್ಕೊಳ್ತೀನಿ. ಅದಕ್ಕೆ ಸಹಕಾರ ಮಾಡಿ, ಸಪೋರ್ಟ್ ಮಾಡಿ. ನಾನು ಏನಾದರೂ ಒಂದು ವಿಚಾರಗಳನ್ನ ಕಲಿತಾ ಬರ್ತೀನಿ. ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ತಿಳಿಸ್ತಾ ಬನ್ನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಇರೋದನ್ನ ಮರಿಬೇಡಿ. ನನಗೂ ಅದೊಂದು ರೀತಿ ಉತ್ತೇಜನ ಕೊಡುತ್ತೆ. ನಾನು ಮುಂದೆ ಪ್ರತಿಯೊಂದು ವಿಡಿಯೋನು ಅಪ್ಲೋಡ್ ಮಾಡೋದಕ್ಕೆ ನನಗೆ ಒಂದು ಉತ್ಸಾಹ ಬರುತ್ತೆ. ಹಾಗಾಗಿ ನಿಮ್ಮಲ್ಲಿ ನಾನು ಕೇಳ್ಕೊಳ್ಳೋದೇನಂದ್ರೆ, ನನ್ನಲ್ಲಿ ಏನಾದ್ರೂ ತಪ್ಪಿದ್ರೆ ತಿದ್ದಿ, ಅದ್ರಲ್ಲಿ ಯಾವುದೇ ತರದ ತಪ್ಪಿಲ್ಲ, ನಾನು ಯಾವುದೇ ತರದ ಬೇಜಾರು ಮಾಡ್ಕೊಳ್ಳೋದಿಲ್ಲ. ಕಲಿಯೋದು ಏನಾದ್ರೂ ಒಂದು ಇದ್ದೇ ಇರತ್ತೆ ಮನುಷ್ಯ ಅಂದ್ಮೇಲೆ, ನಾವು ಕಲಿಯೋಣ. ನನಗೆ ಗೊತ್ತಿರೋ ವಿಚಾರಗಳಲ್ಲಿ ನಿಮ್ಗೆ ಏನಾದ್ರೂ ತಿಳಿಸೋಕೆ ಪ್ರಯತ್ನ ಮಾಡ್ತೀನಿ. ಕುಕ್ಕಿಂಗ್ ಆಗಿರ್ಬೋದು, ಟ್ರಾವೆಲಿಂಗ್ ಆಗಿರ್ಬೋದು, ಅದಲ್ಲದೆ ಯಾವ್ದಾದ್ರೂ ಒಂದು ನಿಜ ಜೀವನದ ಕತೆ ಆಗಿರ್ಬೋದು, ಹೀಗೆ ಸಣ್ಣ ಪುಟ್ಟ ವಿಚಾರಗಳನ್ನ ನಿಮ್ಗೆ ಶೇರ್ ಮಾಡ್ತಾ ಬರ್ತೀನಿ. ನಿಮ್ಮ ಕಮೆಂಟ್ ಬಾಕ್ಸ್ ನಾ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಅಭಿಪ್ರಾಯನ ತಿಳಿಸಿ, ಸಪೋರ್ಟ್ ಮಾಡಿ. ಇನ್ನೇನು ಹೇಳ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಏನಂದ್ರೆ ಅಷ್ಟೇ. ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಾದ್ರೂ ತಿದ್ಕೋಬೇಕು ಅನ್ನೋದಿದ್ದಂಥ ಸಂದರ್ಭದಲ್ಲಿ ಖಂಡಿತವಾಗ್ಲೂ ನಾನು ಅದನ್ನ ಒಂದು ಒಳ್ಳೆಯ ರೀತಿಯಲ್ಲಿ ಸ್ವೀಕಾರ ಮಾಡ್ತೀನಿ. Thank you. ನನ್ನ ಹೆಸರು ಶ್ವೇತಾ. ನಾ ಹೌಸ್ ವೈಫ್. ನನ್ಗೊಬ್ಬ ಮಗ ಇದ್ದಾನೆ, ಅವನಿಗೆ 4 ವರ್ಷ.
ಹೀಗೆ ಮನೆಯಲ್ಲಿ ಏನಾದರೂ ಒಂದು ಕಲಿಬೇಕು, ಮಾಡಬೇಕು ಅನ್ನೋ ಒಂದು ಇಂಟೆನ್ಷನಿಂದ ನಾನು ಕಲಿಯೋದಿರತ್ತೆ, ನನಗೆ ಗೊತ್ತಿರೋದನ್ನ ಶೇರ್ ಮಾಡ್ತಾ ಹೋಗ್ತೀನಿ. ಗೊತ್ತಿಲ್ಲದೆ ಇರೋರು ಅದನ್ನ ನೋಡಿ ತಿಳ್ಕೊಳ್ತಾರೆ. ಈ ಒಂದು ವಿಚಾರನ ತಲೆಯಲ್ಲಿ ಇಟ್ಕೊಂಡು ನಾನು ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತೀನಿ. ನಾವು ಫ್ರೀಯಾಗಿದ್ದಂಥ ಟೈಮಲ್ಲಿ ಯೂಟ್ಯೂಬ್ ಚಾನಲ್ಸ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಏನೆಲ್ಲ ಒಂದಲ್ಲ ಒಂದು ಕಲಿತಾನೆ ಇರ್ತೀವಿ. ಓ, ಇದು ನನಗೆ ಗೊತ್ತಿತ್ತಲ್ಲ, ನಾನೇ ಯಾಕೆ ಟ್ರೈ ಮಾಡಬಾರ್ದಿತ್ತು ಅನ್ನೋದೆಲ್ಲಾನು ಮೈಂಡಿಗೆ ಬರೋದು ಸಹಜ. ಹಾಗಾಗಿ ಒಂದು ಸಣ್ಣ ಪ್ರಯತ್ನ, ಸಪೋರ್ಟ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಸಪೋರ್ಟ್ ಮಾಡಿ. Thank you.